ಮಾಡ್ತೀನಿ, ಯಾಕಂದ್ರೆ ಇಲ್ಲಿ ಬಿಡುಗಡೆ ಮಾಡೋಕ್ಕೆ ಸ್ವಲ್ಪ ಸಮಯ ಅಲ್ಲ, ಬರ್ತೀನಿ ಅಲ್ಲಿ. ಮೊನ್ನೆ ಶಿವಲಿಂಗೇಗೌಡರು ಶಾಸಕರಾದ ಮೇಲೆ ತಾವು ಪರಾಜಿತ ಅಭ್ಯರ್ಥಿಗಳಾಗಿದ್ದಂಥವ್ರು ಎಷ್ಟು ಜನ ಲೆಟರ್ ಕೊಡ್ಸಿದ್ರ ನೀವಲ್ಲಿ, ಎಷ್ಟು ಕೋಟಿ ಲೂಟ್ ಹೊಡೆದಿದ್ರ ನೀವಲ್ಲಿ, ಎಳೆ ಎಳೆಯಾಗಿ ದಾಖಲೆ ಕೊಡ್ತೀನಿ ಮಹೇಶಣ್ಣ, ಎಲ್ಲೂ ಹೋಗಿಲ್ಲ. ಶಿವಲಿಂಗೇಗೌಡರು ಒಬ್ಬರೇ ಕರೀತಾರೆ ಶನಿ ಪರಮಾತ್ಮ ನಾನು ಕಾಣುತ್ತೆ ನಾನಲ್ಲಿ, ನೀನು ಕಾಣ್ಬಿಟ್ಟೆ ನನ್ನ. ಈಗ ನಿನ್ನ ಜಾತಕಕ್ಕೆ ಬರ್ಬೇಕಾಗ್ತದೆ ಅಲ್ಲಿ. ಶಿವಲಿಂಗೇಗೌಡರಿಗಿಂತ ಮೊದಲೇ ಮುಂಡಾಯಿಸಿರೋದು ನೀನು ಫ್ರೀ ಕ್ಯಾಂಟೀನ್ ಕಾಲದಲ್ಲಿ ಜಾಗನ, ಹಾರ್ಟ್ ಆಫ್ the city ಹಾಸನದಲ್ಲಿ. ಯಾರಪ್ಪನ ಮನೆ ಆಸ್ತಿ ಅಣ್ಣ ಅದು? ಒಂದ್ಸಲ ಕೌನ್ಸಿಲರ್ ನೀನು, ಇನ್ನ ಒಂದೇ ಒಂದ್ಸಲ ಕೌನ್ಸಿಲರು. ಯಾವಾಗ ಒಂದ್ಸಲ ಹೇಳಿದ್ದಲ್ಲ ಪ್ರೀತಮ್ ಗೌಡ ಒಂದೇ ಒಂದ್ಸಲ ಎಮ್ ಎಲ್ ಎ ಆಗಿದ್ದಕ್ಕೆ ಇಷ್ಟೆಲ್ಲ ಲೂಟ್ ಹೊಡೆದ್ಬಿಟ್ಟು ಅಂತ ಹೇಳಲ್ಲ. ಸದ್ಯ ಪ್ರೀತಮ್ ಗೌಡ ಎಮ್ ಎಲ್ ಎ ಆಗಿದ್ದ, ನೀನ್ ಕೌನ್ಸಿಲರ್ ಆಗಿದ್ದ ಅಷ್ಟೇ. ನೀನು ಎಷ್ಟು ಹೊಡೆದಿದ್ದೀಯ ಅಣ್ಣ ಆಸ್ತಿ? ನೀನು ಲೆಕ್ಕ ಕೊಡ್ಬೇಕಲ್ವಣ್ಣ? ನಿನ್ ಬಾಮೈದ ಎಷ್ಟು ಕೆಲಸ ಮಾಡ್ಯಾರಣ್ಣ? ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ನಿನ್ ಬಾಮೈದ ಐತೆ, ಬಿಲ್ ಐತಿ ಬಿಡ್ತೀನಿ, ಯಾರನ್ನ ತಾವಂದು ಕೊಡಿ ಅಂತೆ ಹೇಳಿ ಒಂದು ಲೆಕ್ಕನ. ಯಾರು ಹೇಳಿ? ಎಚ್ ಸಿ ಮಹದೇವಪ್ಪ ಅವ್ರು ಮಂತ್ರಿ ಆಗಿದ್ರಲ್ಲ, ಮಂತ್ರಿ ಆದಾಗ ನೀನು ಬಾಮೈದನ್ ಬಿಟ್ಟು ಬರ್ಸಿದ್ರಪ್ಪ ಬಿಲ್ಗಳು, ಚೆಕ್ ಮಾಡ್ಸೋಣ ತಗೊಂಡೋಗನಲ್ಲಿ. ನಾನು ಹೇಳ್ತಿದ್ದೆ ನಿನ್ನಲ್ಲಿ, ಅದ್ಯಾವುದೋ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗ್ಬಿಟ್ಟೇನೋ ಮಾಡಿಲ್ಲ ಅಂತ ಹೇಳಿದ್ರಲ್ಲ ಅಣ್ಣ, ಅವಳು ಯಾರಣ್ಣ? ಎಲ್ಲಿದ್ಲಣ್ಣ ಅವಳು? ನೀನೇ ತಾನೇ ಅದಕ್ಕೆ ಮಹಾನುಭಾವ ನಾಯಕ, ನಿಮ್ಮ ವಂಶಸ್ಥರು ತಾನೇ ಅವರೆಲ್ಲರೂ ಅವ್ರು ಕರ್ಕೊಂಬಂದಿದ್ದು ಅವ್ರನ್ನ. Court N B W issue ಮಾಡಿ ಒಳಗೆ ಹಾಕ್ಸೈತಿ ಇವಾಗ. ನನ್ನ ಮೇಲೆ ಕೇಸ್ ಕೊಟ್ಟಿದ್ಲಲ್ಲ, ನಾನು ದಲಿತ ಮಹಿಳೆ ಅಂತ ಹೇಳ್ಕೊಂಡು ಕೊಟ್ಟಿದ್ದಲ್ಲ, ಕಂಪ್ಲೇಂಟ್ ಕೊಡ್ಸಿರಲ್ಲ, ಹದಿನೆಂಟು ಕಂಪ್ಲೇಂಟ್ ಬರ್ಸಿದ್ರಲ್ಲ ನೀವು ಅವಳ ಹತ್ರ. ಯಾವ ಯಾವಾಗ ಅಂತ, ಯಾಕಂದ್ರೆ ಎಂಟು ಹತ್ತು ಜನ ಭೇಟಿ ಮಾಡಿ ಯಾವ ಸಿಗದೆ ಅದಕ್ಕೆ ಒಪ್ಪದೆ ಅದಕ್ಕೆ ಅದು ಯಾರನ್ನ ಕರ್ಕೊಂಬಂದು ಶೆಟ್ ಹುಡುಗಿ ಕರ್ಕೊಂಬಂದು ದಲಿತ ಹೆಣ್ಮಕ್ಳು ಅಂತ ಹೇಳಿ ಬರ್ತಾರಪ್ಪ ಕಂಪ್ಲೇಂಟ್ ಬರ್ಸಿರಲ್ಲ ನೀವು. ಡಿ ಕೆ ಶಿವಕುಮಾರ್ ಹೈಲೈಟ್ ಆಗ್ಬೇಕಾಯ್ತು, ಹೀರೋ ಆಗ್ಬೇಕಾಯ್ತು ನೀವೆಲ್ಲ ಹೋಗಿ. ನೀನು ಬಾಗೂರು ಮಂಜೇಗೌಡ, ನಿಮ್ಮ ಮನೆ ಬರ ಎಲ್ಲ ತೆಗೆದು ಮಡಗಿದ್ದೀನಿ ಕಾರಣ ವಿಡಿಯೋಗಳು ಒಂದೊಂದೇ ಬಿಡ್ತೀನಿ. ಯಾಕೆಂತಂದ್ರೆ ನಾನು ಇಷ್ಟೊಂದು ಅಶ್ಲೀಲವಾದ ಪದಗಳು ಉಪಯೋಗಿಸಿ ಹಾಳು ಮಾಡೋದು ಬೇಡ ಅಂತ ನಾನು ಅನ್ಕೊಂಡಿದ್ದೆ. ಅಲ್ಲಿ ನೀನು ಹೇಳಿದ್ರ ಮೂರನೇ ದರ್ಜೆ ವ್ಯಕ್ತಿ ಅಂತ ಹೇಳಿದ್ಯಲ್ಲ, ನಿನಗೆ ಯಾವ ದರ್ಜೆ ಅಂತ ಜನಗಳ ಕೈಲಿ ಹೇಳ್ತೀನಿ, ನಾನು ಹೇಳೋದು ಬೇಡ. ಅಲ್ಲಿ ಯಾವ ಎಲೆಕ್ಷನ್ ನಿಂತವನೆ, ಯಾವ್ದು ಗೆದ್ದವನೆ ಅಂದಲ್ಲ. ನೀನು ಎಮ್ ಎಲ್ ಎ ಆಗಿದ್ಯಾ, ಎಂ ಪಿ ಆಗಿದ್ಯಾ ನೀನು? ಒಂದ್ಸಲ ಕೌನ್ಸಿಲರ್ ಆಗಿದ್ದಕ್ಕೆ ಅಷ್ಟು ಆಸ್ತಿ ಹೊಡೆದಿದ್ಯಾ ನೀನು? ಬೇರೆಯವ್ರಿಗೆ ಹೇಳಕ್ ಹೋಗ್ತೀಯಪ್ಪ ನೀನು? ಹಾಂ, ನಿನ್ನೆಲ್ಲ ರೆಕಾರ್ಡ್ ಮಾಡಿದ್ದೀನಿ ಅಣ್ಣ ಮಹೇಶ್ ಅಣ್ಣ, ಚರ್ಚೆ ಕುಂತ್ಕೊಳ್ಬೇಕಾರೆ ಯಾವ್ದು ಇಲ್ಲೇ ಬೇಡ ಅಂತ ಹೇಳು. ಏ ನಿಮ್ಮ ಮಾವನ ಮನೆ ಐತಲ್ಲ ಅಲ್ಲಿ, ಇಲ್ಲಿ ಡಿ ಕೆ ಶಿವಕುಮಾರ್ ನಮ್ಮ ಅಣ್ಣ ಅಂತ ಹೋಗ್ತೀಯಲ್ಲ, ಅಲ್ಲೇ ಕುಂತ್ಕೊಳ್ಬೇಕಾರೆ ಇಬ್ರು ಚರ್ಚೆಗೆ. ಟಿಕೆಟ್ ಹಾಕಿ ತಪ್ತಾನೆ ಈ ಸಲ ನಿಂಗೆ ಮಹೇಶಣ್ಣ, ಹೇಳು ಟಿಕೆಟ್ ಹಾಕಿ ತಪ್ತು ನಿನಗೆ ಅಂತ. ಕಾಂಗ್ರೆಸ್ಸಲ್ಲಿ ನಿನಗಿಂತ ಸೀನಿಯರ್ ಆಗಿದ್ದೆ ನಾನು.
ಹಲೋ, ಹ್ಞೂ, ಹೇಳಿ ಹೇಳಿ ಹೇಳಿ.
ನೀ ಬರೀ ಹಾಸನಲ್ಲಿ ಬೆ ಏನು ಹೇಳಿ ಬೆಂಗಳೂರು ಸುತ್ತ ಸುತ್ತಾ ಇದ್ದೆ.
ಹ್ಞೂ, ಹೇಳಿ ಹೇಳಿ.
ನಾನು ಹೈಕಮಾಂಡ್ಗೆ ವರ್ಷಕ್ಕೆ ಹತ್ತು ಸಲ ಹೋಗಿವೆ ನಾನು ಸೋನಿಯಾ ಗಾಂಧಿ ಹತ್ರಕ್ಕೆ. ನಾನು ರಾಹುಲ್ ಗಾಂಧಿ ನಿನಗಿಂತ ಹತ್ರ ನನಗೆ ಅವಾಗ, ಇವಾಗಲ್ಲ.
ಹ್ಞೂ. ಒಂದು ಐದು ನಿಮಿಷ, ಐದು ನಿಮಿಷ, ನಾನು ಫೋನ್ ಮಾಡ್ತೀನಿ.
ನಿಮ್ದೆಲ್ಲ ಪದ್ಧತಿ ನೋಡಿ ಹೊರಗೆ ಬಂದೆ ನಾನಲ್ಲಿ.
ಐದು ನಿಮಿಷ.
ಒಂದೊಂದಲ್ಲ ಜಾತಕಗಳು ನಿಮ್ಮ ವಿರೋಧದಲ್ಲಿ.